ಹಾಯ್ ಎಲ್ರಿಗೂ ನಮಸ್ಕಾರ. I Sarita cook ಚಾನಲಿಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಬ್ಯೂಟಿಫುಲ್ ಆಗಿರುವ ಒಂದು ವೆಜ್ ಫ್ರೈಡ್ ರೈಸ್ ಮಾಡಿದ್ದೀನಿ. ಎಲ್ಲ ತರಕಾರಿಗಳನ್ನು ಹಾಕಿ ಮಾಡಿರುವಂಥ ಒಂದು ವೆಜ್ ಫ್ರೈಡ್ ರೈಸ್ ತುಂಬ ಸೂಪರಾಗಿ ಬಂದಿದೆ. ಹಾಗೆ ನಿಮ್ಮೆಲ್ಲರ ಸಪೋರ್ಟು, ಲೈಕ್, ಕಮೆಂಟ್ ಎಲ್ಲ ನನ್ನ ಈ ಒಂದು ಬಡ ಚಾನಲ್ ಮೇಲೆ ಇರಲಿ. ಬನ್ನಿ ನೋಡಿ ಬರುವ ನಾವು ಈ ಫ್ರೈಡ್ ರೈಸನ್ನು ಹೇಗೆ ಮಾಡಿರೋದು ಅಂತ. ಇಲ್ಲಿ ಫ್ರೈಡ್ ರೈಸಿಗೆ ನಾನು ಒಂದು 60%ಅಷ್ಟು ಅನ್ನನ ಬೇಯಿಸ್ತಾ ಇದ್ದೀನಿ. ಇಲ್ಲಿ ಫ್ರೈಡ್ ರೈಸಿಗೆ 60%ಅಷ್ಟು ಅನ್ನ ಬೇಯಿಸ್ತಾ ಇದ್ದೀನಿ. ಇದು ಬಾಸ್ಮತಿ ರೈಸ್. ಈಗ ನಾನು ಬೇಯುವಾಗ ಇದಕ್ಕೆ ರುಚಿಗೆ ಉಪ್ಪು ಕೂಡ ಹಾಕಿದ್ದೀನಿ. ಒಂದು 60% ಇದು ಬೆಂದಾಗ ಇದನ್ನು ನಾವು ಈಗ ಬಸಿದಿಡ್ತೀವಿ. ನಾವು ಅನ್ನ ಬಸಿಯೋದು ಈ ಥರ ಒಂದು ಮುಚ್ಚಳ ಇಟ್ಕೊಂಡು, ಇದಕ್ಕೆ ತಿಡುಪು ಅಂತ ಕೂಡ ಹೇಳ್ತೀವಿ ನಾವು. ಈಗ ಫ್ರೈಡ್ ರೈಸದು ಅನ್ನ ಬಸಿದಾಯಿತು. ಈ ಥರ ನೋಡಿ ಒದರು ಒದರಾಗಿರಬೇಕು ಫ್ರೈಡ್ ರೈಸ್ ಮಾಡುವಾಗ. ಇಲ್ಲಿ ಫ್ರೈಡ್ ರೈಸ್ಗೆ ತಗೊಂಡಿರುವ ಸಾಮಗ್ರಿಗಳು ಬೀನ್ಸ್, ಕ್ಯಾರೆಟ್, ಹಸಿ ಬಟಾಣಿ, ಆಲೂಗಡ್ಡೆ, ನೂಕೋಲು, ಹಾಗೆ ಕ್ಯಾಬೇಜ್ ಮತ್ತು ಕ್ಯಾಪ್ಸಿಕಮ್, ಸ್ಪ್ರಿಂಗ್ ಆನಿಯನ್, ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈ ಕತ್ತರಿಸಿದ ಬ್ಯಾಡಗಿ ಮೆಣಸು, ಹಾಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ, 3/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು 3/4 ಸ್ಪೂನ್ ಪೆಪ್ಪರ್ ಪೌಡ್ರ್ ಅಥವಾ ಕರಿಮೆಣಸು ಕಾಳಿನ ಪೌಡ್ರು, ಅರ್ಧ ಲೆಮನ್, 1.5 ಸ್ಪೂನಷ್ಟು ಸೋಯಾ ಸಾಸ್. ಇವಾಗ ನಾವು ಇದನ್ನು ಎಲ್ಲ ಸೇರಿಸಿ ರೆಡಿ ಮಾಡೋಣ ಫ್ರೈಡ್ ರೈಸ್ನ. ಈಗ ಬಿಸಿ ಬಾಣಲಿಗೆ ನಾನು 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಇವತ್ತು ಇಲ್ಲಿ ಸನ್ಫ್ಲವರ್ ಎಣ್ಣೆ ತಗೊಂಡೆ. ಈಗ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ಹೀಗೆ ಫ್ರೈ ಮಾಡಬೇಕು ಇದನ್ನು. ಇದು ಫ್ರೈ ಆಗ್ತಾ ಬರುವಾಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಬೇಕು. ಇದನ್ನು ಕೂಡ ಫ್ರೈ ಮಾಡಬೇಕು. ಹಾಗೆ ಈಗ ಕತ್ತರಿಸಿದ ಬ್ಯಾಡಗಿ ಮೆಣಸನ್ನು ಕೂಡ ಹಾಕಿ ಇದನ್ನೆಲ್ಲ ಫ್ರೈ ಮಾಡಬೇಕು ಒಂದು 2-3 ನಿಮಿಷ. ಇದು ಫ್ರೈ ಆಗ್ತಾ ಬರುವಾಗ ನಾವು ತಗೊಂಡಿರುವ ಜೀರಿಗೆಯನ್ನು ಕೂಡ ಹಾಕಬೇಕು. ಕೆಲವರು ಈರುಳ್ಳಿ ಹಾಕ್ತಾರೆ, ಆದರೆ ನಾನು ಈರುಳ್ಳಿ ಹಾಕಲ್ಲ ಫ್ರೈಡ್ ರೈಸಿಗೆಲ್ಲ.
ಈಗ ಸ್ಪ್ರಿಂಗ್ ಆನಿಯನ್ ಮತ್ತು ಕ್ಯಾಪ್ಸಿಕಮ್ ಬಿಟ್ಟು ಎಲ್ಲ ತರಕಾರಿಯನ್ನು ಹಾಕ್ತಾ ಬರಬೇಕು. ಕ್ಯಾರೆಟ್, ನೂಕೋಲ್, ಬಟಾಣಿ, ಬೀನ್ಸ್, ಆಲೂಗಡ್ಡೆ, ಕ್ಯಾಬೇಜ್ ಎಲ್ಲವನ್ನು ಕೂಡ ಹಾಕಬೇಕು. ಒಟ್ಟಿಗೆ ಹಾಕಿ ಒಂಚೂರು ಉಪ್ಪು ಹಾಕಿ ಫ್ರೈ ಮಾಡ್ಬೋದು. ಈಗ ಇದನ್ನೆಲ್ಲ ಉಪ್ಪು ಹಾಕಿ ನೀರು ಹಾಕದೆ ಹಾಗೇ ಫ್ರೈ ಮಾಡಬೇಕು. ಫುಲ್ಲಲ್ಲಿ ಇಟ್ಕೊಂಡೇ ಫ್ರೈ ಮಾಡಬೇಕು. ಒಂಚೂರು ಉಪ್ಪನ್ನ ನಾವು ಅನ್ನ ಬೇಯುವಾಗ ಹಾಕಿದ್ದೀವಲ್ವ, ಹಾಗಾಗಿ ಉಪ್ಪನ್ನು ಮಾತ್ರ ನೋಡಿಕೊಂಡು ಹಾಕಬೇಕು. ಇದು ಇವಾಗ ಹೈ ಫ್ಲೇಮಲ್ಲಿಟ್ಟು ಈ ಥರ ಫ್ರೈ ಮಾಡ್ತಾ ಹೋಗಬೇಕು. ಮಿನಿಮಮ್ ಒಂದು 5 ನಿಮಿಷ ಆದರೂ ಫ್ರೈ ಮಾಡಬೇಕು. ಇದು ಅರ್ಧ ಫ್ರೈ ಆಗುವಾಗ ಒಂದೆರಡು ಚಿಟಿಕೆ ಅರಿಶಿನ ಪುಡಿ, ಇನ್ನೊಂದೆರಡು ಚಿಟಿಕೆ ಮೆಣಸಿನ ಪುಡಿ, ಖಾರದ ಪುಡಿ, ನಾವು ಮೆಣಸಿನ ಪುಡಿ ಅಂತ ಅನ್ನೋದು ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡಬೇಕು. ಇದನ್ನು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. 2 ಚಿಟಿಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಜಾಸ್ತಿ ಖಾರ ಆಗಬಾರ್ದು, ಹಸಿಮೆಣಸಿನಕಾಯಿ ಖಾರ ಇದೆ ಅಲ್ವಾ, ಎಲ್ಲವೂ ಖಾರನೇ, ಬೆಳ್ಳುಳ್ಳಿ ಖಾರ, ಶುಂಠಿ ಖಾರ, ಹಾಗಾಗಿ ಅದೆಲ್ಲ ತಲೆಯಲ್ಲಿ ಇಟ್ಟುಕೊಂಡು ಅಡುಗೆ ಮಾಡಬೇಕು. ಆಮೇಲೆ ನಾವು ಪೆಪ್ಪರ್ ಪುಡಿ ಕೂಡ ಹಾಕಲಿಕ್ಕಿದೆ ಅಲ್ವಾ, ಹಾಗಾಗಿ ಇದನ್ನೆಲ್ಲ ಚಿಟಿಕೆ ಚಿಟಿಕೆ ಅಷ್ಟೇ ಹಾಕಿದರೆ ಸಾಕು. ನೋಡಿ, ಇದು ಆಲ್ಮೋಸ್ಟ್ ಬೆಂದ ಮೇಲೆ, ಅಂದರೆ 60-70% ಬೆಂದಿದೆ ತರಕಾರಿ. ಈಗ ನೋಡಿ ಕ್ಯಾಪ್ಸಿಕಮ್ ಹಾಕಬೇಕು. ಯಾಕಂದರೆ ಕ್ಯಾಪ್ಸಿಕಮ್ ಅಂದರೆ ಒಂದು ನೀರು ಬಿಡುವಂತಹ ತರಕಾರಿ, ಬೇಗ ಪಟ್ಟಂತ ಬೇಯುವಂಥ ತರಕಾರಿ. ಇಲ್ಲ ಜಾಸ್ತಿ ಫ್ರೈಡ್ ರೈಸಿಗೆ ಲೆಕ್ಕಕ್ಕಿಂತ ಜಾಸ್ತಿ ತರಕಾರಿ ಬೇಯಬಾರ್ದು, ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಕ್ಯಾಪ್ಸಿಕಮ್ನ ಈಗ ಹಾಕಿದೆ. ಈಗ ನಾವು ತೆಗೆದಿಟ್ಟ ಸಾಯ ಸಾಸ್ ಕೂಡ ಹಾಕೋಣ. ಇದರಲ್ಲಿ ಉಪ್ಪಿನಂಶ ಇದೆ, ಉಪ್ಪು ಕೂಡ ಹಾಕುವಾಗ ನಾವು ತಲೆಯಲ್ಲಿ ಇಟ್ಕೊಂಡೇ ಹಾಕಬೇಕಾಗುತ್ತೆ, ಸೋಯಾ ಸಾಸಲ್ಲಿ ಉಪ್ಪಿನಂಶ ಇದೆ ಅಂತ. ಈಗ ಇದು ಫ್ರೈ ಆಗಲಿ 5 ನಿಮಿಷ. ಈಗ ನಾವು ಅನ್ನ ಹಾಕುವ ಸಮಯ ಬಂತು. ಇನ್ನೊಂದು 5 ನಿಮಿಷ ಅನ್ನ ಕೂಡ ಇದರಲ್ಲಿ ಬೇಯುವಾಗ ಎಲ್ಲವೂ ಒಟ್ಟಿಗೆ ಬೇಯುತ್ತೆ. ಅನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಒದರ ಒದರಾಗಿದೆ ಅಲ್ವಾ ಅನ್ನ, ನೋಡಿ ಈ ಥರ ಅನ್ನ ಇರಬೇಕು. ಹಾಗೆ ನಮಗೆ ಕಲಸ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ ಅದು. ಇಲ್ಲಾಂದರೆ ಬೆಂದರೆ, ಜಾಸ್ತಿ ಬೆಂದರೆ ಅದು ಫ್ರೈಡ್ ರೈಸ್ ಆಗಿರೋದಿಲ್ಲ, ಅದು ಪಲಾವ್ ಆಗಿರುತ್ತೆ. ಹಾಗಾಗಿ ಇದನ್ನು ನಿಧಾನವಾಗಿ ಹೀಗೆ ಮಿಕ್ಸ್ ಮಾಡಬೇಕು. ಈಗ ನಾವು ತೆಗೆದಿಟ್ಟ ಪೆಪ್ಪರ್ ಪುಡಿನ ಹಾಕಿ ಚೆನ್ನಾಗಿ ಕಲಸಬೇಕು. ಫುಲ್ ಎಲ್ಲದಕ್ಕೂ ಕೂಡ ಮಿಕ್ಸ್ ಆಗಬೇಕು. ಕೊನೆಯಲ್ಲಿ ನಿಂಬೆ ರಸ ಒಂದು 3-4 ಡ್ರಾಪ್ಸ್ ಸಾಕು, ಜಾಸ್ತಿ ಬೇಡ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿದಾಯ್ತಲ್ವ. ಈಗ ಕೊನೆಯಲ್ಲಿ ನಾವು ಸ್ಪ್ರಿಂಗ್ ಆನಿಯನ್ ಹಾಕಬೇಕು. ಇದು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದನ್ನೊಂದು ಎರಡೇ ಎರಡು ನಿಮಿಷ ಫ್ರೈ ಮಾಡಿದರೆ ಸಾಕಾಗುತ್ತೆ, ಜಾಸ್ತಿ ಫ್ರೈ ಮಾಡುವಾಗಿಲ್ಲ. ತರಕಾರಿ ತಿನ್ನೋದವರಿಗೆಲ್ಲ ಹೀಗೆ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಅದರಲ್ಲಿ ಸ್ಪೆಷಲಿ ಮಕ್ಕಳಿಗೆ ಸ್ವಲ್ಪ ತರಕಾರಿ ದೂರ ಅಲ್ವ, ಅದು ಈಗ ಜಂಕ್ ಫುಡ್ ತಿನ್ನುವಂಥ ಮಕ್ಕಳು ತರಕಾರಿ ತಿನ್ನೋದಿಲ್ಲ. ಹಾಗೆ ಈ ಥರ ಒಂದು ಐಡಿಯಾ ಮಾಡಿಕೊಟ್ರೆ ಖಂಡಿತವಾಗಿ ಮಕ್ಕಳು ತರಕಾರಿ ತಿಂತಾರೆ. ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದು ಬೇಕಂದರೆ ಹಾಕಿ, ಬೇಡ ಅಂದರೆ ಬೇಡ. ಹಾಗೆ ಫ್ರೈಡ್ ರೈಸ್ ನಮ್ಮದು ಸೂಪರಾಗಿರೋ ಫ್ರೈಡ್ ರೈಸ್ ರೆಡಿ ಆಯಿತು. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲ್ ಮೇಲೆ ಇರಲಿ. ಹಾಗೆ ಕಮೆಂಟ್ ಮಾಡಿ, ಲೈಕ್ಸ್ ಕೊಡಿ, ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ. ಮತ್ತಷ್ಟು ಒಳ್ಳೊಳ್ಳೆ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಈ ಒಂದು ಬಡ ಚಾನಲ್ ಮೇಲೆ ಇರಲಿ. ಎಲ್ರಿಗೂ tata, bye bye, see you.